Donald Trump Donald Trump ಎಂಬ ಹೆಸರನ್ನು ನೀವು ಕೇಳೇ ಕೇಳಿರ್ತೀರ. ಸಣ್ಣ ವಯಸ್ಸಿನಲ್ಲಿ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ಗೆ ಕ್ಲಾಸ್ನಲ್ಲಿ ಸಾರ್ ನೀವು ಮ್ಯೂಸಿಕ್ ಚೆನ್ನಾಗಿ ಬಾರಿಸಲ್ಲ ಎಂದ ಕೌಂಟರ್ ಕೊಟ್ಟಿರ್ತಾನೆ ಈ ಹುಡುಗ ಒಬ್ಬ Trump. ಆದ್ರೆ ಅವನು ಇಡೀ ಅಮೆರಿಕವನ್ನು ನಡಗಿಸುವ ತಾಕತ್ತು ಈ Trump ಇದೆ. ಒಬ್ಬ ಪ್ರೆಸಿಡೆಂಟ್ ಕೂಡ ಆಗ್ತಾನೆ ಈ Trump. ಆದ್ರೆ Trump news channel, TV, paper, social ಮೀಡಿಯಾದಲ್ಲಿ ದಿನಕ್ಕೆ ಒಂದು ಸಾರಿ ಆದರೂ ಟ್ರೆಂಡಿಂಗ್ ಬರಲೇಬೇಕು. ಇಡೀ ಜಗತ್ತನ್ನೇ ನಡಗಿಸುವ ತಾಕತ್ತು ಇವನಿಗಿದೆ. ಒಂದು ಸಾರಿ ಬೇರೆ ದೇಶಗಳ ಜೊತೆ ಫ್ರೆಂಡ್ಶಿಪ್ ಕೂಡ ಮಾಡ್ತಾನೆ. ಆಮೇಲೆ ಅವನೇ ಅವನೇ ಆ ದೇಶದ ಎನಿಮಿಯಾಗಿ ಬಿಡುತ್ತಾನೆ. ಈ ರೀತಿ ಒಬ್ಬ Trump ಮಾಡ್ತಿರ್ತಾನೆ. ಅವನು ಹೇಗೆ ಪ್ರೆಸಿಡೆಂಟ್ ಆಗ್ತಾನೆ, ಆ Trump ಜನಗಳಿಗೆ ಹೇಗೆ ಅರ್ಥ ಮಾಡಿಸ್ತಾನೆ, ಬನ್ನಿ ಪ್ರೆಸಿಡೆಂಟ್ ಹೇಗೆ ಆಗ್ತಾನೆ Trump ಬಗ್ಗೆ ನೀವೇಂದ್ರು ಕುತೂಹಲ ವಿಷಯನ ಕೇಳಿದ್ರೆ ತಲೆ ತಿರುಗಿ ಬೀಳ್ತೀರಾ. ಈ Trump ಏನಪ್ಪಾ ಈ ರೀತಿ ಮಾಡ್ದ ಅಂತ. ಬನ್ನಿ ಆ ವಿಷಯನ ನಿಮ್ಗೆ ಗೋಸ್ಕರ ನಾನು ತಿಳಿಸುತ್ತೇನೆ. Trump ಒಬ್ಬ ಸಾಧಾರಣ ಬಿಸ್ನೆಸ್ ಮ್ಯಾನು. ಅವನು ದೊಡ್ಡ ದೊಡ್ಡ ವ್ಯಕ್ತಿಗಳ ಅಂತೆ ಬಿಸ್ನೆಸ್ ಮ್ಯಾನ್ ಅಲ್ಲ. ಈತನಿಗೆ ಬಿಸ್ನೆಸ್ ಅವರ ತಂದೆಯಿಂದಲೇ ಬಂದಿರೋದು. ಈತನ ತಂದೆ ಹೆಸರು ಫೆಡ್ Trump ಅಂತ. ಇವನು ರಿಯಲ್ ಎಸ್ಟೇಟ್ ಡೆವಲಪರ್ ಆಗಿರುತ್ತಾನೆ. ಇವನು ಮನೆಯನ್ನು ಕಟ್ಟಿ ರೆಂಟ್ಗೆ ಕೊಡೋದು, ಮನೆಯನ್ನು ಮಾರಾಟ ಮಾಡೋದು. ಇವನು ಈ ಟ್ರಂಪ್ಸ್ ಅಂಡ್ ಸನ್ಸ್ ಸಣ್ಣ ಕಂಪನಿಯನ್ನು ಸ್ಥಾಪನೆ ಮಾಡುತ್ತಾನೆ ಅವರ ತಂದೆ. ಎರಡನೇ ಯುದ್ಧದಲ್ಲಿ ಹಾಳಾದ ಮನೆಯನ್ನು ಅಮೆರಿಕದ ಗೌರ್ಮೆಂಟ್ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಕಾಂಟ್ರಾಕ್ಟ್ ಅನ್ನು ಫೆಡ್ Trump ಹೇಗೋ ತೆಗೆದುಕೊಳ್ಳುತ್ತಾನೆ. ಈ ಕಾಂಟ್ರಾಕ್ಟ್ ನಿಂದ ಈ Trump ಸನ್ಸ್ ಅಂಡ್ ಫ್ಯಾಮಿಲಿ ತುಂಬಾ ಚೆನ್ನಾಗಿ ಬೆಳೀತಿದೆ. ಫ್ರೆಂಡ್ಗೆ ಐದು ಜನ ಮಕ್ಕಳಿರುತ್ತಾರೆ. ಆದರೆ ನಾಲ್ಕನೇ ಮಗ ಈ Donald Trump. ಡೊನಾಲ್ಡ್ Trump ಗೆ ಯಾರಾದರೂ ನೀನು ಇದನ್ನು ಮಾಡು ಅಂದರೆ ಅವನಿಗೆ ತುಂಬಾ ಕೋಪ ಬರುತ್ತಂತೆ. ಎಲ್ಲದರಲ್ಲೂ ತಾನೇ ಮುಂದಿರಬೇಕು, ಎಲ್ಲದರಲ್ಲೂ ನಾನೇ ಮುಂದಿರಬೇಕು ಎಂದು Donald Trump ಬಯಸುತ್ತಿರುತ್ತಾನಂತೆ. ಕ್ಲಾಸ್ನಲ್ಲಿ, ಸ್ಕೂಲ್ನಲ್ಲಿ, ಫ್ರೆಂಡ್ಸ್ನಲ್ಲಿ, ಅಣ್ಣ ತಮ್ಮಂದಿರಿನಲ್ಲಿ ನಾನೇ ಮುಂದೆ ಇರಬೇಕು ಅಂತ ಇವನಿಗೆ ತುಂಬಾ ಆಸೆ ಇರುತ್ತದೆ. Trump ತನ್ನ ತಂದೆಯ ಜೊತೆ ತನ್ನ ತಂದೆಯ ಜೊತೆ ತುಂಬಾ ಆಸ್ತಿ ಇದೆ, ಬಹಳಷ್ಟು ಹಣವಿದೆ ಎಂದು ಜನಗಳಿಗೆ ಜನಗಳಿಗೆ ಹೇಳಿ ತುಂಬಾ ಜಂಬ ಕೊಚ್ಕೊಳ್ತಿದ್ದ. ಆದರೆ Trump ಎರಡನೇ ಕ್ಲಾಸ್ನಲ್ಲಿ ಮ್ಯೂಸಿಕ್ ಟೀಚರ್ಗೆ ನೀವು ಮ್ಯೂಸಿಕ್ ಚೆನ್ನಾಗಿ ಬಾರಿಸಲ್ಲ ಎಂದು ಮ್ಯೂಸಿಕ್ ಟೀಚರ್ಗೆ ಕೌಂಟರ್ ಕೊಟ್ಟಿರ್ತಾನೆ Trump. Trump ಗೆ ಸೋಲು ಅಂದ್ರೆ ಇಷ್ಟವಿರಲಿಲ್ಲ. ಗೆಲ್ಲೋಕೆ Trump ಗೇಮ್ನಲ್ಲೂ ಕೂಡ ಟೀಸಿಂಗ್ ಮಾಡುತ್ತಿರುತ್ತಾನೆ. Trump ಹದಿಮೂರನೇ ವಯಸ್ಸಲ್ಲಿ ಇರುವಾಗ ತಂದೆ ಇದನ್ನೆಲ್ಲ ತಿಳಿದು ಬೋರ್ಡ್ ಸ್ಕೂಲ್ಗೆ ಹಾಕ್ತಾರೆ. Trump ಇಲ್ಲಿ ಬಂದ ಮೇಲೆ ತುಂಬಾ ಚೆನ್ನಾಗಿ ಓದೋಕೆ ಸ್ಟಾರ್ಟ್ ಮಾಡ್ತಾನೆ. Trump ಇಲ್ಲಿ ಒಳ್ಳೆಯತನದಿಂದಲೇ ಸ್ಟೂಡೆಂಟ್ ಲೀಡರ್ ಆಗುತ್ತಾನೆ. Trump ಗೆ ಬೇಸ್ಬಾಲ್ ಮತ್ತು ಫುಟ್ಬಾಲ್ ಅಂದ್ರೆ ಚೆನ್ನಾಗಿ ಆಡುತ್ತಿರುತ್ತಾನೆ. ಆದ್ರೆ Trump ಗೆ ತುಂಬಾ ಬಿಸ್ನೆಸ್ ಮೇಲೆ ತುಂಬಾ ಆಸೆ ಇರುತ್ತದೆ. Trump ಬಿಡುವಿನ ಸಮಯದಲ್ಲಿ ತಂದೆಯ ಜೊತೆ ಪಾರ್ಟ್ ಟೈಮ್ ಕೆಲಸವನ್ನು ಮಾಡುತ್ತಿರುತ್ತಾನೆ.
ಕಾಲೇಜ್ ಮುಗಿದ ಮೇಲೆ Trump ತನ್ನ ತಂದೆಯ ಜೊತೆ ಬಿಸ್ನೆಸ್ಗೆ ಜಾಯ್ನ್ ಆಗುತ್ತಿರುತ್ತಾನೆ. ಆಮೇಲೆ ಕಂಪನಿಯು ತಾನೇ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುತ್ತಾನೆ. ಆಮೇಲೆ ಆದರೆ ಯಾರಿಗೂ ಅವರ ತಂದೆಯ ಬಿಸ್ನೆಸ್ ಮೇಲೆ ಆಸೆ ಇರೋದಿಲ್ಲ. ಅಂದ್ರೆ ಅವರ ಅಕ್ಕ, ಅಣ್ಣ, ತಮ್ಮ, ತಂಗಿಗೆ ಯಾರಿಗೂ ಆಸೆ ಇರೋದಿಲ್ಲ. ಆದರೆ ಆಮೇಲೆ Trump ಅದನ್ನು ತೆಗೆದುಕೊಂಡು ಅವರ ತಂದೆ ಇಟ್ಟಿದ್ದ ಹೆಸರನ್ನು Trump ಆರ್ಗನೈಸೇಷನ್ ಎಂದು ಮರುನಾಮಕರಣ ಮಾಡುತ್ತಾನೆ. Trump ಕಪ್ಪು ವರ್ಣದ ಜನರನ್ನು ಅಲೋ ಮಾಡುತ್ತಿರಲಿಲ್ಲ. ರೆಂಟ್ಗೆ ಮತ್ತು ಪರ್ಚೇಸ್ಗೆ ಬಂದರೆ ಕೊಡುತ್ತಿರಲಿಲ್ಲ. Trump ಗೆ ಈ ವಿಷಯ ಹೊರಗಡೆ ಹೇಗೋ ಬಿದ್ದು Trump ಮೇಲೆ ಕೇಸ್ ಕೂಡ ಬೀಳುತ್ತದೆ. ಯಾಕಂದ್ರೆ ಕಪ್ಪು ವರ್ಣದ ಜನರ ಜೊತೆ ಸರಿಯಾದ ಸಂಬಂಧವಿರಲಿಲ್ಲ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅಮೆರಿಕದಲ್ಲಿ ಕಪ್ಪು ಜನರನ್ನು ಅವಾಯ್ಡ್ ಮಾಡಿದರೆ ಕೇಸ್ ಹಾಕುವ ಕಾನೂನು ತಂದಿತ್ತು. ಆಮೇಲೆ Trump ಹೇಗೋ ಈ ಕೇಸ್ನಿಂದ ಹೊರಗಡೆ ಬರುತ್ತಾನೆ. ಆಮೇಲೆ ಅವನು ಪೂಪು ಪೂರ್ ಪೀಪಲ್ ಜೊತೆ ಬಿಸ್ನೆಸ್ಸೇ ಮಾಡಬಾರ್ದು, ರಿಚ್ ಪೀಪಲ್ ಜೊತೆ ಬಿಸ್ನೆಸ್ ಮಾಡಬೇಕು ಎಂದು ಅಂದ್ಕೊಳ್ತಾನೆ. ಆಮೇಲೆ ತಂದೆ ಕೇವಲ ಬ್ಯೂರೋ ಕ್ಲೀನ್ ಎಂಬ ಟ್ವಿಸ್ ಎಂಬ ಊರಿನಲ್ಲಿ ಅವರ ತಂದೆ ಕಡಿಮೆ ಬೆಲೆಯಲ್ಲಿ ಮನೆಯನ್ನು ಮಾರಾಟ ಮಾಡುತ್ತಿದ್ದರು. ಆದರೆ Trump ನ ಗೋಲು ರಿಚ್ ಪೀಪಲ್ಗೆ ಬಿಸ್ನೆಸ್ ಮಾಡೋದು, ನಾನು ರಿಚ್ ಆಗ್ಬೇಕು ಅಂದ್ಕೊಳ್ಳೋದು. Trump ಕಣ್ಣು ಮ್ಯಾನ್ ಹ್ಯಾಟನ್ ಮೇಲೆ ಬೀಳುತ್ತದೆ. ಯಾಕಂದರೆ ಅದು ನ್ಯೂಯಾರ್ಕ್ ನಗರದ ಮಧ್ಯದಲ್ಲಿ ಇತ್ತು. ಇಲ್ಲಿ ಎಲ್ಲ ರಿಚ್ ಪೀಪಲ್ಗಳೇ ಇರುತ್ತಿತ್ತು. ಸೊ Trump ಇಲ್ಲಿ ಒಂದು ಹಳೆಯ ನಷ್ಟವಿರುವ ಹೋಟೆಲ್ ಅನ್ನು ಪರ್ಚೇಸ್ ಮಾಡಿ ಅದನ್ನ ರೀ ಇನೋವೇಟ್ ಮಾಡಬೇಕು ಎಂದು ಅಂದ್ಕೊಳ್ಳುತ್ತಾನೆ. ಆದ್ರೆ ತುಂಬಾ ಜನರು ಇವನಿಗೆ ಬುದ್ಧಿ ಇಲ್ಲ, ಇದನ್ನು ತುಂಬಾ ರಿಸ್ಕಿ ಎಂದು ಹೇಳುತ್ತಾನೆ. ಆದರೆ Trump ಯಾರ ಮಾತನ್ನು ಕೇಳೋದಿಲ್ಲ. ಈ ಹೋಟೆಲ್ ಅನ್ನ ರಿನೋವೇಟ್ ಮಾಡಿ ಲಕ್ಸುರಿ ಹೋಟೆಲ್ ಜೊತೆ ಕೈ ಜೋಡಿಸ್ತಾನೆ. ಈ ಹೋಟೆಲ್ ದೊಡ್ಡ ಸಕ್ಸಸ್ ಆಗಿ ಬಿಡುತ್ತೆ. ಅಲ್ಲಿದ್ದ ಫೆಡ್ Trump ಎಂದು ಅನಿಸಿಕೊಂಡಿದ್ದ ಮಗ ಇಲ್ಲಿ ನಂತರ Trump ನನ್ನ ದೊಡ್ಡ ಪ್ರಾಜೆಕ್ಟ್ ಅನ್ನು ಲಕ್ಸುರಿ ಟವರ್ ಮ್ಯಾನ್ಹ್ಯಾಟನ್ ನಲ್ಲಿ ಒಂದು ಲಕ್ಸುರಿ ರೆಸಿಡೆನ್ಷಿಯಲ್ ಹೋಟೆಲ್ ಅನ್ನು ಕಟ್ಟಬೇಕು ಅಂದ್ಕೊಳ್ಳುತ್ತಾನೆ. ಮ್ಯಾನ್ಹ್ಯಾಟನ್ ಪ್ಲೇಸ್ ನಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಜಾಗದಲ್ಲಿ ಪರ್ಚೇಸ್ ಮಾಡಿ ಲಕ್ಸುರಿ ಬಿಲ್ಡಿಂಗ್ ಅನ್ನು ಕಟ್ಟೋದಕ್ಕೆ ಶುರು ಮಾಡ್ತಾನೆ. ಅವನ ಯೋಚನೆ ತುಂಬಾ ವಿಭಿನ್ನವಾಗಿರುತ್ತದೆ. ಮೇಲ್ಗಡೆ ಆಫೀಸು, ಕೆಳಗಡೆ ಹೋಟೆಲ್ಲು, ಲಕ್ಸುರಿ ಮನೆ, ಲಕ್ಸುರಿ ಕಾರ್ಗಳು, ಲಕ್ಸುರಿ ಹೋಟೆಲ್ಗಳು, ಈ ರೀತಿ ಯೋಚನೆ ಮಾಡಿ ಕಟ್ಟೋಕೆ ಶುರು ಮಾಡ್ತಾನೆ. ಆಮೇಲೆ Trump ಈ ಬಿಲ್ಡಿಂಗ್ ನ ಕಟ್ಟಬೇಕಾದರೆ ಲೀಗಲ್ ಹೋರಾಟಕ್ಕೂ ಕೂಡ ಮಾಡ್ಬೇಕಾಗುತ್ತೆ. ಈ ಬಿಲ್ಡಿಂಗ್ Trump Trump ಟವರ್ ಎಂದು ಹೆಸರಿಟ್ಟು ಬಿಡುತ್ತಾನೆ. ಯಾಕಂದ್ರೆ Trump ತನ್ನ ಹೆಸರನ್ನು ಬ್ರ್ಯಾಂಡ್ ತರ ಫೇಮಸ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ. ಈ ಬಿಲ್ಡಿಂಗ್ ಆದ್ಮೇಲೆ ತುಂಬಾ ದೊಡ್ಡ ಸುದ್ದಿ ಆಗುತ್ತಾನೆ Trump. ಈ ಬಿಲ್ಡಿಂಗ್ ನಲ್ಲಿ ದೊಡ್ಡ ದೊಡ್ಡ ಫಿಲಂ ಸ್ಟಾರ್ಗಳು, ಗೇಮರ್ಸ್ಗಳು ಮತ್ತೆ ಗೇಮ್ ಕಂಪ್ನಿಗಳಾದಂತಹ ದೊಡ್ಡ ದೊಡ್ಡ ಓನರ್ಗಳು, ರಿಚ್ ಪೀಪಲ್ಗಳು ಈ ಮನೆಯನ್ನು ಪರ್ಚೇಸ್ ಮಾಡೋದಕ್ಕೆ ಮುಂದೆ ಬರುತ್ತಾನೆ. ಇದರಿಂದ Trump ಗೆ ಒಳ್ಳೆಯ ಪ್ರಾಫಿಟೇ ಕೂಡ ಆಗುತ್ತದೆ. Trump ಇವನಿಗಿಂತ ಇಲ್ಲಿಂದ Trump ದೊಡ್ಡ ದೊಡ್ಡ ಚಾನೆಲ್ಗಳ ಮುಂದೆ ಇಂಟರ್ವ್ಯೂ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
Trump ಯಾವುದಾದ್ರೂ ವಿಷಯದಲ್ಲೂ ಮುಂದೆ ಬರಬೇಕು, ಫೇಮಸ್ ಆಗ್ಬೇಕು ಅಂತ ಅಂದ್ಕೊಂಡಿರ್ತಾನೆ. ಅದು ನೆಗೆಟಿವ್ ನ್ಯೂಸೇ ಆಗಿರಲಿ, ಪಾಸಿಟಿವ್ ನ್ಯೂಸೇ ಆಗಿರಲಿ, ಒಟ್ಟಿನಲ್ಲಿ ಟ್ರಂಪ್ಗೆ ಪಾಪ್ಯುಲಾರಿಟಿ ಬೇಕು ಅಷ್ಟೇ. Trump ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ಜೊತೆ ಎಕ್ಸ್ಪೆಂಡ್ ಮಾಡೋದಕ್ಕೆ ಶುರು ಮಾಡ್ತಾನೆ ಅವನ ಬಿಸ್ನೆಸ್ ಅನ್ನು. ಎಲ್ಲದಕ್ಕೂ Trump ಎಂದು ಹೆಸರು ಕೊಡುತ್ತಾನೆ. Trump Airlines, Trump Casino, Trump Games, Trump Pizza, Trump Water sale ಮಾಡೋದಕ್ಕೆ ಶುರು ಮಾಡ್ತಾನೆ. ಅಮೆರಿಕದಲ್ಲಿ ಎಲ್ಲಿ ನೋಡಿದರೂ Trump, Trump, Trump. ಇದು ಕೇವಲ ನಿಲ್ಲಲೇ ಇಲ್ಲ. Trump Furniture, Trump Travels, Trump Financial, Trump Signature, Trump Clothes, Trump University, Trump Colleges, Trump School, ಈ ರೀತಿ ಎಲ್ಲಾ ಕಡೆ ನೋಡಿದರೂ ತುಂಬಾ ಬಿಸ್ನೆಸ್ ಗಳನ್ನ ಮಾಡ್ತಾನೆ Trump. ಇವನ್ನೆಲ್ಲ ಬಿಸ್ನೆಸ್ಗಳಿಗೋಸ್ಕರ ಮಾಡಿರೋ ಗೊತ್ತಿಲ್ಲ, ಆದ್ರೆ ಪ್ರಾಫಿಟ್ಗೋಸ್ಕರ ಮಾಡಿರೋ ಗೊತ್ತಿಲ್ಲ. ಆದ್ರೆ ಇದು ತನ್ನ ಹೆಸರು ಪಬ್ಲಿಸಿಟಿಗೋಸ್ಕರ Trump ಈ ಕೆಲಸವನ್ನು ಮಾಡ್ತಾನೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ದೊಡ್ಡ ಹೊಡೆತ ಬೀಳಾಗ್ ಬೀಳುತ್ತದೆ. ಏಕೆಂದ್ರೆ ಎಲ್ಲರೂ ಹಸುವಿನಿಂದ ಸಾಯುತ್ತಿರುತ್ತಾರೆ. ಆದರೆ Trump ಅನ್ನೋದು ತುಂಬಾ ಲಕ್ಸುರಿ ಜನಕ್ಕೆ ಇದ್ದ ಕಾರಣ ಇವನ ಕಂಪನಿಗಳು ತುಂಬಾ ಸಾಲದಲ್ಲಿ ಸೊಲಗುತ್ತವೆ. ಆಗ ಸುಮಾರು ಎಪ್ಪತ್ತೆರಡು ಬ್ಯಾಂಕ್ನಲ್ಲಿ Trump ಸಾಲ ತೆಗೆದುಕೊಂಡಿರ್ತಾನೆ. ಆದರೆ Trump ಆಗ ಏನಂತ ಹೇಳ್ತಾನೆ ಅಂದ್ರೆ, ನಾನು ಸೋತಿಲ್ಲ ಎಂದು ಹೇಳಿಕೊಳ್ಳುತ್ತಾನೆ. Trump ಕೊನೆಗೆ ಒಂದು ಒಂದು ಐಡಿಯಾನು ಮಾಡಿ ತನ್ನ ಹೆಸರನ್ನು ಮಾರಾಟ ಮಾಡೋದಕ್ಕೆ ಮಾಡುತ್ತಾನೆ, ಸ್ಟಾರ್ಟ್ ಮಾಡ್ತಾನೆ. ಆದರೆ ಇವನ ಹೆಸರನ್ನು ಇಟ್ಕೊಂಡು ಬೇರೆ ಬೇರೆ ಕಂಪ್ನಿಗಳು ಬಿಸ್ನೆಸ್ ನ ಮಾಡಬಹುದು. ಹೆಂಗೆಂದ್ರೆ Trump Coffee, Trump Pizza, Trump Burger, Trump ಇದ್ ಪ್ರಾಫಿಟ್, ಈ ರೀತಿ Trump ಇದರೊಳಗೆ ತುಂಬಾ ಪ್ರಾಫಿಟ್ ಆಗುತ್ತದೆ. ಟ್ರಂಪ್ಗೆ ಇದರಲ್ಲಿ ಅವನು ಯಾವ ಹಣವನ್ನು ಹೂಡಿಕೆ ಮಾಡೋದಿಲ್ಲ. ಆದ್ರೆ ಎರಡ್ ಸಾವಿರದ ಹನ್ನೊಂದರ ಪ್ರಕಾರದ ಅರ್ಧದಷ್ಟು ದುಡ್ಡು Trump ಎಂಬ ಹೆಸರಿನಲ್ಲಿ ಬರುತ್ತಿದೆ ಎಂದು ಇನ್ವೆಸ್ಟಿಗೇಷನ್ ಹೇಳುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ Trump ಮಿಸ್ ಯೂನಿವರ್ಸಿಟಿ ಆರ್ಗನೈಸೇಷನ್ ಅನ್ನು ಬೈ ಮಾಡುತ್ತಾನೆ. ತುಂಬಾ ಜನ ಇವು ಮತ್ತೆ ಹುಡುಗಿರನ್ನು ಕೂಡ ತನ್ನ ಸುತ್ತ ತಿರುಗಾಸಿ ತಿರುಗಾಡಿಸುತ್ತಿರುತ್ತಾನೆ. ಇದೊಂಥರ ಮೀಡಿಯಾ ಅಟ್ರಾಕ್ಷನ್ಗೋಸ್ಕರ Trump ಇದನ್ನೆಲ್ಲ ಮಾಡ್ತಿರುತ್ತಾನೆ. Trump ಅಮೆರಿಕದಲ್ಲಿ ಹೆಸರುವಾಸಿಯಾಗಿದ್ದ ಸಾಕು, ನಾನು ಇನ್ನು ವರ್ಲ್ಡ್ ನಲ್ಲಿ ಫೇಮಸ್ ಆಗೋಣ ಅಂತ ಯೋಚನೆ ಮಾಡುತ್ತಾನೆ. ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ದೊಡ್ಡ ಟಿವಿ ಶೋ ಅನ್ನು ಮಾಡುತ್ತಾನೆ. ಇದರಲ್ಲಿ ಟ್ರಂಪ್ ನ್ಯೂಸ್ ಹೋಸ್ಟ್ ಎಂಬ ನ್ಯೂಸು ತುಂಬಾ ಕಡೆ ಫೇಮಸ್ ಆಗಿ ಬಿಡುತ್ತೆ. Trump ಮನೆ ಮನೆಗೂ ಪರಿಚಯವಾಗುತ್ತಾನೆ. ಆಮೇಲೆ Trump ಅಮೆರಿಕದ ಬಿಸ್ನೆಸ್ ಮೇಲೆ ಕಮೆಂಟ್ ಮಾಡುತ್ತಾ, ಅಮೆರಿಕದ ರಾಜಕೀಯದ ಮೇಲೆ ಕಮೆಂಟ್ ಮಾಡುತ್ತಾ ಇಂಟ್ರೆಸ್ಟ್ ತೋರಿಸುತ್ತಿರುತ್ತಾನೆ. ಒಂದು ಬಾರಿ ಏನ್ ಮಾಡ್ತಾನೆ ಅಂದ್ರೆ, ಒಬಾಮ ಅಧ್ಯಕ್ಷನಾಗಿದ್ದಂತಹ ಅಮೆರಿಕದಲ್ಲೇ ಒಬಾಮ ಹುಟ್ಟಿಲ್ಲ ಎಂದು ದೊಡ್ಡ ರಾದಾಂತವನ್ನೇ ಮಾಡಿಬಿಡುತ್ತಾನೆ ಈ Donald Trump. ಕೊನೆಗೆ ಒಬಾಮ ಬರ್ತ್ ಸರ್ಟಿಫಿಕೇಟ್ ಅನ್ನು ಬಿಡುಗಡೆ ಮಾಡುವಂತೆ ಮಾಡುತ್ತಾನೆ. ಈ ರೀತಿ ಟೀಕೆ ಮಾತುಗಳನ್ನು ಆಡುತ್ತಾ ಫೇಮಸ್ ಆಗಿ ಬಿಡುತ್ತಾನೆ Donald Trump. ಎರಡ್ ಸಾವಿರದ ಹದಿನೈದು ಮತ್ತು ಎರಡ್ ಸಾವಿರದ ಹದಿನಾರರಲ್ಲಿ ನಡೆಯುವ ಪ್ರೆಸಿಡೆಂಟ್ ಎಲೆಕ್ಷನ್ ಅಲ್ಲಿ ಪ್ರೆಸಿಡೆಂಟ್ ಸ್ಥಾನಕ್ಕೆ ಸ್ಪರ್ಧೆ ಮಾಡುತ್ತೇನೆ ಎಂದು ಅನೌನ್ಸ್ ಮಾಡುತ್ತಾನೆ.
ತುಂಬಾ ಜನ ಇದನ್ನು ಪಬ್ಲಿಸಿಟಿ ಅಂದುಕೊಳ್ಳುತ್ತಾರೆ. ಆದ್ರೆ ಕೊನೆಗೆ Trump ನಿಜವಾಗ್ಲಿಯೂ ಎಲೆಕ್ಷನ್ ನಿಂತು ಬಿಡುತ್ತಾನೆ. ಅಮೆರಿಕ ದೇಶವನ್ನು ಗ್ರೇಟೆಸ್ಟ್ ದೇಶವನ್ನು ಆಗಿ ಮಾಡುತ್ತೇನೆ, ಅಮೆರಿಕದ ಸುತ್ತ ಒಂದು ಗೋಡೆಯನ್ನು ಕಟ್ಟುತ್ತೇನೆ, ಯಾವುದೇ ಯುದ್ಧ ಬಂದರೂ ಅಮೆರಿಕಕ್ಕೆ ಏನೇ ಆಗಬಾರದು ಎಂದು ಹೇಳುತ್ತಾನೆ. ಅಮೆರಿಕ ಜನರಿಗೆ ಜಾಬ್ ರೀ ಕೊಡುವಂತೆ ಮಾಡುತ್ತೇನೆ, ಅಮೆರಿಕ ಜನಕ್ಕೆ ಒಳ್ಳೆಯ I T ಫೀಲ್ಡ್ಗಳನ್ನು ತರುತ್ತೇನೆ ಎಂದು ಹೇಳುತ್ತಾನೆ. ಇಲ್ಲಿಗಿಲ್ಲ ಆಕ್ಟಿವಿಟೀಸ್ಗಳನ್ನು ನಿಲ್ಲಿಸುತ್ತೇನೆ ಎಂದು ಹೇಳುತ್ತಾನೆ. ಈ ರೀತಿ ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರ್ ಹಬ್ ಅನ್ನು ಮಾಡುತ್ತೇನೆ ಎಂದು ಹೇಳುತ್ತಾನೆ. ಈ ರೀತಿ ಅಮೆರಿಕದ ಜನರಲ್ಲಿ ಪ್ರೋತ್ಸಾಹವನ್ನು ತುಂಬುತ್ತಾನೆ Donald Trump. ಕೊನೆಗೆ ಅಮೆರಿಕದ ಪ್ರೆಸಿಡೆಂಟ್ ಅಲ್ಲಿ ಎಲೆಕ್ಷನ್ ಅಲ್ಲಿ ಗೆದ್ದೇ ಬಿಡುತ್ತಾನೆ. ಈ ರೀತಿ Trump ಅಮೆರಿಕದ ಅಧ್ಯಕ್ಷನಾಗುತ್ತಾನೆ. ಈ ರೀತಿ ಅಮೆರಿಕದ ಆಳುತ್ತಾನೆ ಈ ಒಂದು Donald Trump. ಈ ರೀತಿ ಡೊನಾಲ್ಡ್ Trump ನ ಹಿನ್ನೆಲೆ, ಈ ರೀತಿ Donald Trump ಆಗಿದ್ದ ಅಮೆರಿಕದ ಪ್ರೆಸಿಡೆಂಟ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದ.